Hi friends, welcome back. ಈ ವಿಡಿಯೋನಲ್ಲಿ ನಾವು ಕನ್ನಡ ವ್ಯಾಕರಣದ ವರ್ಣಮಾಲೆಯ ಕುರಿತು ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: ಎ ಐವತ್ತೊಂದು, ಬಿ ಐವತ್ತು, ಸಿ ನಲವತ್ತೊಂಬತ್ತು, ಡಿ ಐವತ್ತೊಂದು. ಸರಿಯಾದ ಉತ್ತರ ಸಿ ನಲವತ್ತೊಂಬತ್ತು. ಮುಂದಿನ ಪ್ರಶ್ನೆ, ಸ್ವರಗಳು ಹದಿಮೂರು, ಯೋಗವಾಹಕಗಳು ಎಷ್ಟು? ಆಪ್ಷನ್ಸ್: ಎ ನಾಲ್ಕು, ಬಿ ಎರಡು, ಸಿ ಮೂರು, ಡಿ ಮೂವತ್ನಾಲ್ಕು. ಸರಿಯಾದ ಉತ್ತರ ಬಿ ಎರಡು. ಅನುಸ್ವರ ಮತ್ತು ವಿಸರ್ಗ. ಮುಂದಿನ ಪ್ರಶ್ನೆ, ಸ್ವರಾಕ್ಷರಗಳು ಎಂದರೆ ಏನು? ಆಪ್ಷನ್ಸ್: ಎ ಬೇರೊಂದು ಅಕ್ಷರದೊಂದಿಗೆ ಉಚ್ಚರಿಸುವಂಥದ್ದು, ಬಿ ಸರಳವಾಗಿ ಉಚ್ಚರಿಸುವಂಥದ್ದು, ಸಿ ಸ್ವತಂತ್ರವಾಗಿ ಉಚ್ಚರಿಸುವಂಥದ್ದು, ಡಿ ಮೂಗಿನ ಸಹಾಯದಿಂದ ಉಚ್ಚರಿಸುವಂಥದ್ದು. ಸರಿಯಾದ ಉತ್ತರ ಸಿ ಸ್ವತಂತ್ರವಾಗಿ ಉಚ್ಚರಿಸುವಂಥದ್ದು. ಮುಂದಿನ ಪ್ರಶ್ನೆ, ಅವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟು? ಆಪ್ಷನ್ಸ್: ಎ ಹತ್ತು, ಬಿ ಎಂಟು, ಸಿ ಒಂಬತ್ತು, ಡಿ ಆರು. ಸರಿಯಾದ ಉತ್ತರ ಸಿ ಒಂಬತ್ತು. ಮುಂದಿನ ಪ್ರಶ್ನೆ, ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳು. ಆಪ್ಷನ್ಸ್: ಎ ಹ್ರಸ್ವಸ್ವರ, ಬಿ ದೀರ್ಘಸ್ವರ, ಸಿ ಪ್ಲುತಸ್ವರ, ಡಿ ಅನುಸ್ವರ. ಸರಿಯಾದ ಉತ್ತರ ಸಿ ಪ್ಲುತಸ್ವರ. ಮುಂದಿನ ಪ್ರಶ್ನೆ, ಸ್ವರಗಳ ಒಟ್ಟು ಸಂಖ್ಯೆ ಎಷ್ಟು? ಆಪ್ಷನ್ಸ್: ಎ ಹನ್ನೊಂದು, ಬಿ ಹನ್ನೆರಡು, ಸಿ ಹದಿನೈದು, ಡಿ ಹದಿಮೂರು.
ಸರಿಯಾದ ಉತ್ತರ ಡಿ ಹದಿಮೂರು. ಮುಂದಿನ ಪ್ರಶ್ನೆ, ಸ್ವರದ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಆಪ್ಷನ್ಸ್: ಎ ಸಂಧಿಗಳು, ಬಿ ಸ್ವರಗಳು, ಸಿ ಸಪ್ತಸ್ವರ, ಡಿ ವ್ಯಂಜನಗಳು. ಸರಿಯಾದ ಉತ್ತರ ಡಿ ವ್ಯಂಜನಗಳು. ಮುಂದಿನ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಗುಂಪುಗಳಿವೆ? ಆಪ್ಷನ್ಸ್: ಎ ಐದು, ಬಿ ಮೂರು, ಸಿ ನಾಲ್ಕು, ಡಿ ಎರಡು. ಸರಿಯಾದ ಉತ್ತರ ಬಿ ಮೂರು. ಮುಂದಿನ ಪ್ರಶ್ನೆ, ಹ್ರಸ್ವ ಸ್ವರಗಳು ಆರು, ದೀರ್ಘ ಸ್ವರಗಳು ಎಷ್ಟು? ಆಪ್ಷನ್ಸ್: ಎ ಹನ್ನೆರಡು, ಬಿ ಎಂಟು, ಸಿ ಒಂಬತ್ತು, ಡಿ ಏಳು. ಸರಿಯಾದ ಉತ್ತರ ಡಿ ಏಳು. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಅನುನಾಸಿಕ ಅಕ್ಷರವಲ್ಲ? ಆಪ್ಷನ್ಸ್: ಎ ಣ, ಬಿ ನ, ಸಿ ನ್ಯ, ಡಿ ಜ. ಸರಿಯಾದ ಉತ್ತರ ಡಿ ಜ.